ನೇತ್ರ, ನೇತ್ರ, ಓ ಗೌರಿ ಬಾರಿ, ಹೊರಟಿದ್ದೇನೆ ಬೆಂಗಳೂರಿಗೆ ಹೋಗ್ಬೇಕು. ಅವ್ರು ಯಾರೋ ಇನ್ನೊಂದು ಉಪ್ಪಿನಕಾಯಿ ಫ್ಯಾಕ್ಟ್ರಿಯನ್ನು ನೋಡ್ಕೆ ಬರೋಣ, ಯಾರೋ ಅವ್ರ ಕಾಂಪಿಟೇಟರ್ ಯಾರೋ ಅಂತ ಹೇಳ್ತಿದ್ದಲ್ಲ, ಹಾಂ ಈ ಯಾರು ಅಂತ ಗೊತ್ತಾ? ಸುಮ್ಮನೆ ಹೋಗಿ ಅಲ್ಲಿ ಏನನ್ನ ಹೆಚ್ಚು ಕಮ್ಮಿ ಆದರೆ ಹಾಂ ಯಾರು ಅಂತ ತಿಳ್ಕೊಂಡು ಏನು ಎತ್ತ ಅಂತನ, ಅವರು ನಮ್ಗೆ ಆರ್ಡರ್ ಕೊಡ್ತಾರ, ಅವರು ನಮ್ಮ ಹೇಳಿದಕ್ಕೆಲ್ಲ ಒಪ್ಕೊಂತಾರ ಅಂತನ ನೋಡ್ಬೇಕಲ್ಲ. ಅವ್ರು ನಮ್ಗೆ ಉಪ್ಪಿನಕಾಯಿ ಆರ್ಡರ್ ಕೊಡ್ಬೇಕಲ್ಲ. ಹಾಂ, ಇವ್ರು ಹೆಂಗೋ ಹಳ್ಳಿ ಕಡೆಗೆಲ್ಲ ಬರ್ತಾರೆ, ಇಲ್ಲೆಲ್ಲಾನ ಕೊಡ್ತಾರೆ, ಅವರು ಹಂಗೆ ಕೊಡ್ತಾರೆ ಅಂತ ಏನು ಗ್ಯಾರಂಟಿ? ಸುಮ್ಮನೆ ಹೋಗ್ಬಿಟ್ಟು ಅವ್ರವ್ರ ಮಧ್ಯದಾಗೆ ಜಗಳ ತಂದಿಕ್ ಆಮೇಲೆ ನಮ್ಮ ಮೇಲೆ ಏನಾನ ಹೆಚ್ಚು ಕಮ್ಮಿ ಆದ್ರೆ ಅವರು ಸಿಟ್ಟು ಮಾಡ್ಕೊಂಡು ನಮ್ಗೆ ಏನಾನ ತೊಂದರೆ ಮಾಡಿರಿ ಅಂತನ. ಹ್ಞೂ, ಮೊದಲೇ ಅವರು ದೊಡ್ಡ ದೊಡ್ಡ ಕೋಟ್ಯಾಧೀಶ್ವರ ವ್ಯವಹಾರ ಮಾಡೋರು, ದುಡ್ಡಿರ್ತವೆ, ಅದಕ್ಕೆ ಇದೆಲ್ಲ ಬೇಕಾ ಅಂತ ಅನ್ಸುತ್ತೆ ಕಣೆ. ಅಯ್ಯೋ, ಅಂಥದ್ದೇನು ಆಗಲ್ಲ, ಅವ್ರ ತಾವು ಏನು ದುಡ್ಡಿರಲ್ಲ ಕಣೆ, ಸುಮ್ಮನೆ ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿಗೆನೆ ಮ್ಯಾಚ್ ಮಾಡ್ತಿರ್ತಾರೆ ಅಷ್ಟೇ ಅವರು, ಉಪ್ಪಿನಕಾಯಿ ವ್ಯಾಪಾರ ಮಾಡ್ಕೊಂಡು. ಹಾ, ಅಂಥದ್ದೆಲ್ಲ ಏನು ಮಾಡಕ್ಕೂ ಆಗಲ್ಲ, ಸುಮ್ಮನಿರು. ನಾವೇನೇನು ಅವ್ರಿಗೇನು ಕೇಳ್ ಮಾಡ್ತಾ ಇಲ್ವಲ್ಲ, ಅವರು ಆರ್ಡರ್ ಕೊಟ್ಟಿಲ್ಲ ಅಂತೇಳಿ ಇನ್ನೊಬ್ರ ಹತ್ರ ಹೋದ್ವಿ ಅಷ್ಟೇನೆ. ಅದ್ರಾಗೇನೈತೆ, ನಾವೇನಾದ್ರೂ ಅವ್ರ ವಿರುದ್ಧ ಅವ್ರನ್ನೇನ ಎತ್ಕಟ್ತಾ ಇದೀವಾ ಅಥವಾ ಸುಳ್ಳು ಸುಳ್ಳು ಹೇಳಿ ಅವ್ರ ಮೇಲೆ ಏನಾದ್ರು ಕೇಸ್ ಹಾಕ್ತಾ ಇದೀವಾ? ಹಾ, ಏನಿಲ್ಲ ತಾನೇ. ಅದಕ್ಕೆ ಕೆದರ್ಕಂತಿ? ಅವ್ರೇನ್ ಮಾಡ್ತಾರೆ? ಅವ್ರು ಆರ್ಡರ್ ಕೊಟ್ಟಿದ್ರೆ ನಾವು ಅವ್ರ ಅವ್ರಿಗೆ ತಕ್ಕಂಗೆ ಮಾಡ್ಕೊಡ್ತಿದ್ವಿ ತಾನೇ. ಅವ್ರು ಆರ್ಡರ್ ಕೊಟ್ಟಿಲ್ಲ ಅಂತ ನಾವು ಬೇರೆ ಹುಡ್ಕೊಂಡು ಹೋಗ್ತೀವಿ. ಈಗ ಅವರು ಅಷ್ಟೇ ತಾನೇ. ಈಗ ಉಪ್ಪಿನಕಾಯಿ ಓನರ್ ಅವರು, ಹಾ, ಸುಜಿ ಹತ್ರ ಮಾಡ್ಸಕ್ಕಾಗಲಿಲ್ಲ ಅಂತ ನಮಗೆ ಆರ್ಡರ್ ಕೊಟ್ರು, ಹಂಗೆ ನಾವು ಇವ್ರು ಆರ್ಡರ್ ಕೊಟ್ಟಿಲ್ಲ, ನಾವು ಇನ್ನೊಬ್ರ ಹತ್ರ ಕೇಳಿ ಪ- ಬ- ತಗೊಂಡು ಆರ್ಡರ್ ತಗೊಂಡು ಮಾಡ್ಕೊಡ್ತೀವಿ ಅಷ್ಟೇನೆ. ಅದ್ರಾಗ ಏನೈತೆ, ನಾವು ಅವ್ರಿಗೆ ಕೇಡ್ ಮಾಡೋ ಅಂಥದ್ದು? ಹಾ, ನಾವ್ ಯಾರಿಗೂ ಏನು ಕೆಟ್ಟದೇನು ಮಾಡ್ತಾ ಇಲ್ಲ, ನಮಗೆ ನಾವು ಒಳ್ಳೇದ್ ಮಾಡ್ಕೊಂತ ಇದೀವಿ ಅಷ್ಟೇನೆ. ಹಾ, ಅದಕ್ಕೆ ಯಾಕೆ ಎದ್ರಕಂತೀಯ? ನಾನಿದ್ದಂಗೆನೆ ನೀನೇನ್ ತಲೆ ಕೆಡ್ಸ್ಕೊಬೇಡ, ಸುಮ್ನಿರು. ಹಾ, ಏನೂ ಆಗಲ್ಲ, ಧೈರ್ಯವಾಗಿ ಹೋದ್ರೆ ಎಲ್ಲ ಹಾಗೆ ಆಗುತ್ತೆ. ಹಾ, ಹೌದಾ, ಏನು ತೊಂದರೆ ಇಲ್ಲ ಅಂತಂದ್ರೆ ಏನು ಪರವಾಗಿಲ್ಲ. ಆದ್ರೆ ಅಲ್ಲಿ ದೊಡ್ಡ ಜನ ಬೆಂಗಳೂರು ಅಂತ ಇದ್ರಾಗೆ ನಮ್ಗೆ ಯಾರು ಪರಿಚಯ ಇರಲ್ಲ. ಸುಮ್ಮನೆ ಹೋಗಿ ಆಮೇಲೆ ಅವರೊಬ್ರು ಮಧ್ಯದಾಗೆ ನಾವು ಜಗಳ ತಂದಿಕ್ಕಂಗೆ ಆಗುತ್ತೋ ಏನೋ ಅಂತ ನನ್ನ ಯೋಚನೆ. ನನ್ನ ಮನೆಯಾಗೂ ನನ್ನ ಗಂಡನೂ ಹಂಗಂತಿದ್ರು, ಹುಷಾರು, ಆಮೇಲೆ ಇನ್ನೊಬ್ರನ್ನ ಭೇಟಿ ಮಾಡಕ್ ಹೋಗಿ ಆಮೇಲೆ ಇವ್ರಿಗೂ ಅವ್ರಿಗೂ ಜಗಳ ತಂದಿಕ್ಕಿರಾ, ಜಗಳ ತಂದಿಕ್ ಆಮೇಲೆ ನಿಮ್ಮ ಮೇಲೇನೆ ಏನಾನ ಅಪಾಯ ಮೈ ಮೇಲೆ ಎಳ್ಕೊಂಡಿರಾ ಅಂತ ನನ್ನ ಗಂಡನೂ ಹೇಳಿದ್ರು. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ. ಹಾ, ಹಂಗೆಲ್ಲ ಏನು ಆಗಲ್ಲ ಕಣೆ ಗೌರಿ, ನೀನೇನ್ ಚಿಂತೆ ಮಾಡಬೇಡ, ನಾನಿದ್ದೀನಿ. ಹಾ, ನಾವ್ ಯಾಕೆ ಜಗಳ ತಂದಿಕ್ಕನೆ ಹೇಳು? ಇವ್ರು ಆರ್ಡರ್ ಕೊಟ್ಟಿಲ್ಲ ಅಂತೇಳಿ ಇನ್ನೊಬ್ರ ಹತ್ರ ಹೋದ್ವಿ ಅಷ್ಟೇನೆ. ಅದು ಅವ್ರ ಕಾಂಪಿಟೇಟರ್ ಆದ್ರೂ ಆಗಿರ್ಬೋದು ಅಥವಾ ಬೇರೆಯಾದ್ರೂ ಆಗಿರ್ಬೋದು ಅಲ್ವಾ? ನಮ್ಗೆ ಯಾಕೆ, ನಮ್ಗೇನು ಆರ್ಡರ್ ಸಿಗ್ಬೇಕು, ದುಡ್ಡು ಮಾಡ್ಕೋಬೇಕು ಅಷ್ಟೇನೆ. ನಾವು ಉಪ್ಪಿನಕಾಯಿ ಮಾಡಿ ಕಳಿಸ್ಬಿಟ್ಟು ಅವ್ರು ಉಪ್ಪಿನಕಾಯಿ ಮಾಡ್ಕೊಟ್ಟಿಲ್ಲ, ಆರ್ಡರ್ ಕೊಟ್ಟಿಲ್ಲ ಅಂತಂದ್ರೆ ನಾವು ಹಂಗೆ ಸುಮ್ಮನೆ ಕುತ್ಕೊಂಬಕ್ಕಾಗುತ್ತಾ ಖಾಲಿ ಕೈಯಾಗೆ ಹೇಳು? ಹಾ, ಈ ಹೋಟ್ಲರ್ಗೂ ಅಂಗಡಿಯರ್ಗು ಎಷ್ಟು ಮಾಡ್ಕೊಡಕ್ಕಾಗುತ್ತೆ? ಇಲ್ಲಿ ಯಾರು ತಗೊಂಡೋಗಲ್ಲ ಚಿಕ್ಕ ಚಿಕ್ಕ ಪ್ಯಾಕೆಟ್ ಅಲ್ಲ, ಆದ್ರೆ ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳಿಗೆ ಕಂಪ್ನಿಗಳಿಗೆ ಕೊಡ್ತಾರೆ, ಆಮೇಲೆ ಬೇರೆ ಕಡೆಗೆಲ್ಲನ ಸಾಗಿಸ್ತಾರೆ. ಅದಕ್ಕೆ ಅಷ್ಟೇನೆ, ಅವರು ಜಾಸ್ತಿ ಜಾಸ್ತಿ ದೊಡ್ಡ ಆರ್ಡರ್ ಕೊಡ್ತಾರೆ. ಹಾ ಬಿಡು, ಹೋಗೋಣ, ಇರು, ನನ್ನ ಗಂಡ ಬರ್ಲಿ. ನಿನ್ ಗಂಡನ? ಯಾಕೆ ನಿನ್ ಗಂಡನ ಬರ್ತಾನೇನು? ಓ ಇಲ್ವೇ, ಇವತ್ತು ಅದೇ ನಮ್ಮ ಸೈಟಿನ ಮನೆ ಕಟ್ಟಬೇಕು ಅಂತ ನಾ ಜಾಗ ನೋಡ್ತಿದ್ವಲ್ಲ, ಆ ಜಾಗನ ನನ್ನ ಹೆಸ್ರಿಗೆ ಮಾಡಿಸ್ಕೊಂಬರಕ್ಕೆ ಅಂತ ಹೇಳಿ ಎಲ್ಲ ಕೊಟ್ಟು ಬಂದಿದ್ವಿ. ಅದಕ್ಕೆ ಇವತ್ತು ಪತ್ರ ಕೊಡ್ತಾರಂತ ಇಸ್ಕೊಂಬರಕ್ ಹೋಗ್ಯವ್ರೆ. ಹಾ, ಅದಕ್ಕೆ ಇಸ್ಕೊಬತ್ತ ನನ್ನ ಗಂಡ, ಅದನ್ನ ನೋಡ್ಬಿಟ್ಟು ಒಳಗಿಟ್ಟು ಹೋಗೋಣ. ಹಾ, ಓ ಹೌದೇನು? ಆ ಜಾಗ ಹಂಗಾರೆ ನಿನ್ನ ಹೆಸರು ಮಾಡಿಸ್ಬಿಟ್ರ ನಿಮ್ಮ ಮಾವ ನಿಮ್ಮ ಅತ್ತೆ ಎಲ್ಲನ? ಹಾ ಹ್ಞೂ ಕಣೆ ಗೌರಿ, ಮಾಡಿಸಿದ್ರು. ಹಾ ನಾನು ಅವ್ರು ಹೇಳ್ದಂಗೆ ಸರಿ ಆಯ್ತು ಬಿಡು, ಚಿಕ್ಕ ಮನೆನೇ ಕಟ್ಟಣ, ನೀವು ಹೇಳ್ದಂಗೆ ಆಗ್ಲಿ ಅಂತಂದೆ, ಅದಕ್ಕೆ ಮಾಡಿಸಿದ್ರು. ನಾನೇನಾರು ಆಟ ಮಾಡಿದ್ರೆ ಮಾಡಿಸ್ತಾ ಇರ್ಲಿಲ್ಲ. ಹ್ಮ್ ಹೌದಾ? ಹಂಗಾದ್ರೆ ಚಿಕ್ಕ ಮನೆ ಕಟ್ತೀರಾ? ಅಯ್ಯೋ, ನಾನೆಲ್ಲೋ ಸೂಜಿರ್ಗಿನ ದೊಡ್ಡ ಮನೆ ಕಟ್ತೀರಾ ಅಂತ ತಿಳ್ಕೊಂಡೆ. ಅಲ್ವೇ, ಸೂಜಿರ್ಗಿನ ದೊಡ್ಡ ಮನೆನೇ ಕಟ್ಟಬೇಕು ಅಂತ ಹೇಳ್ತಿದ್ದೆ, ಈಗ ನೋಡಿದ್ರೆ ಚಿಕ್ಕ ಮನೆ ಸಾಕಾ ನಿಮಗೆ? ಹಾ ಅಯ್ಯೋ ಸುಮ್ಮನೆ ಹೇಳಿದೀನಿ, ಮೊದಲು ಚಿಕ್ಕದಾಗೆ ಪಾಯ ಹಾಕೋದು, ಆಮೇಲೆ ಕಟ್ಕೊಂಡು ಕಟ್ಕೊಂಡು ಇನ್ನ ಕಟ್ಟೋದು ಅಷ್ಟೇನೆ. ಹಾ ಆದ್ರೆ ದುಡ್ಡಿಂದೇ ಸಮಸ್ಯೆ, ದುಡ್ಡು ಎಲ್ಲೊಂಚದು ಅಂತ ಚಿಂತೆ ಆಗೈತೆ. ಉಪ್ಪಿನಕಾಯಿನವ್ರು ಬೇರೆ ಆರ್ಡರ್ ಬೇರೆ ಕೊಡ್ಲಿಲ್ಲ ಈ ತಿಂಗಳಾಗೆ. ಹಾ ಅದೇ ಒಂದ್ ಚಿಂತೆ ಆಗ್ಬಿಟ್ಟೈತೆ. ಓ ಹಂಗೆ, ನಿಮ್ಗೇನಮ್ಮ ಬಿಡಮ್ಮ, ದುಡ್ಡಿಗೇನ್ ಬರಾನಿ ನೇತ್ರ, ನಿಮ್ಮಪ್ಪಯ್ಯ ಸಾವುಕಾರರು. ಹಾ ನಿಮ್ಮಪ್ಪ ಕೇಳಿದ್ರೆ ಕೊಡಲ್ವಾ? ಹಾ ನಿಮ್ಮಪ್ಪಯ್ಯನ ಆಸ್ತಿನೇ ಮಸ್ತಾಗೈತಿ ಅಂತದ್ರಾಗೆ ನಿನಗೂ ಪಾಲ್ ಬರ್ಬೇಕು ತಾನೆ, ಪಾಲ್ ತಾಂತಿ ತಾನೆ ನೀನ್ ಆಸ್ತಿಲಿ? ಹಾ ಅದನ್ನ ಇವಾಗ್ಲೇ ತಾಂಡ್ರಾಯ್ತು, ನಿನ್ನ ಹೆಸರು ಮಾಡಿಸ್ಕೊಂಡು ನೀನ್ ಜಾಮ್ ಜೂಮ್ ಅಂತ ಇರ್ಬೋದಲ್ಲೇ ರೇ ನೇತ್ರ. ನೀನ್ ಯಾಕೆ ತಲೆ ಕೆಡಿಸ್ಕೊಂತೀಯ ದುಡ್ಡಿಗೋಸ್ಕರನ? ನಿಮ್ಮ ಅತ್ತಿಗೂ ನಿನ್ ಗಂಡಗೂ ಹೇಳ್ಬಿಡು, ದುಡ್ಡು ನಾನ್ ತತ್ತಿ ನೀವೇನ್ ತಲೆ ಕೆಡಿಸ್ಕೊಬೇಡ್ರಿ ಅಂತಾನ. ಈಗ ಇನ್ನೇನ್ ಜಾಗ ನಿನ್ನ ಹೆಸ್ರಿಗೆ ಆಯ್ತಲ್ಲ, ನಿಮ್ಮ ಅಪ್ಪನ ಹತ್ರ ದುಡ್ಡು ಇಸ್ಕೊಂಡು ಕಟ್ಟು, ಏನ್ ನಿನಗೂ ಕೊಡ್ಲೇಬೇಕಲ್ಲ ನಿಮ್ಮ ಅಪ್ಪಯ್ಯ ಆಸ್ತಿಗೆ ಭಾಗನ. ಅಯ್ಯೋ ಇವಾಗಲೇ ಆಸ್ತಿ ಭಾಗ ಕೊಡ್ತಾರೋ ಇಲ್ವೋ ಕಣೆ ಗೌರಿ, ನನ್ಗೇನ್ ಗೊತ್ತು, ನಮ್ಮ ಅಪ್ಪ ಅಮ್ಮಗಂತೂ ನನ್ಗೂ ಕೊಡ್ಬೇಕು ಅನ್ನೋ ಆಸೆ ಇದೆ. ಹಾ ಯಾಕೆಂದ್ರೆ ಆ ದೇವಮ್ಮರ್ಗೂನು ಆಸ್ತಿ ಭಾಗ ಕೊಟ್ಟವ್ರೆ, ನನಗೆ ಎಷ್ಟು ಸೇರ್ಬೇಕೋ ಅದನ್ನ ನಾನು ತಗೊಂಡೇ ತಗೊಂತೀನಿ. ನಮ್ಮಮ್ಮ ಯಾದ್ರೂ ಕೊಡ್ಸೆ ಕೊಡ್ಸದೆ, ನಮ್ಮ ಅಪ್ಪಯ್ಯಗೂ ಪ್ರೀತಿ ಐತೆ ಕೊಡ್ಬೇಕು ನಮ್ಮ ನೇತ್ರಮ್ಗೂ ಅಂತಾನ. ಯಾಕೆಂದ್ರೆ ನಾವೇನೇನು ಬರೀ ಗಂಡ್ಮಕ್ಳಿಗೆ ಕೊಡ್ಬೇಕು ಅಂತ ಏನು ಇಲ್ವಲ್ಲ. ಹಾ ಅಲ್ಪ ಸ್ವಲ್ಪ ಇದ್ರೆ ಬಿಡಪ್ಪ, ಇನ್ನು ಇವ್ರಿಗೆ ಇಲ್ಲ ಇಲ್ಲಿರೋನ್ಗೆ ನಮ್ಮನ್ನು ನೋಡ್ಕೋಬೇಕು, ಇನ್ನ ಅವ್ರಿಗೆ ಹೆಣ್ಮಕ್ಳಿಗೆ ಏನ್ ಕೊಡೋಣ ಅಂತ ಅನ್ಕೋಬೋದಾಯ್ತು. ನಮ್ದು ಮಸ್ತಾಗೈತೆ ಆಸ್ತಿ, ಕೊಟ್ಟೆ ಕೊಡುತ್ತೆ. ಆದ್ರೂನು ಈಗ ಹೆಂಗ್ ಕೇಳೋದು ಅಂತ ನಾ ಅಷ್ಟೇನೆ. ಹಾ ಮುಂದೊಂದ್ ದಿವಸ ಯಾವತ್ತಾದ್ರೂ ಆಸ್ತಿ ಭಾಗ ಮಾಡ್ಬೇಕು ಅಂದಾಗ ನನಗೂ ಭಾಗ ಕೊಟ್ಟೆ ಕೊಡ್ತಾರೆ, ಅಲ್ಲಿ ತನಕ ನಾವೇ ಅಡ್ಜಸ್ಟ್ ಮಾಡ್ಕೊಂಡಿರೋದು ಅಂತ ಸುಮ್ಮನೆ ಆಗಿದ್ದೀನಿ. ನಾನು ಆಸ್ತಿ ಭಾಗ ಕೇಳಕ್ ಹೋಗಿಲ್ಲಮ್ಮ, ಕೇಳಿದ್ರೆ ಏನಂತಾರ ಗೊತ್ತಿಲ್ಲ. ಹೆಂಗಾದ್ರಾಗ್ಲಿ ಒಂದ್ಸಲ ಕೇಳಿ ನೋಡು. ಹಾ ನಿಮ್ಮ ಅಮ್ಮ ಇದ್ದಾಗ ಮಾತಾಡು. ಅಮ್ಮ ನಾವು ಎಷ್ಟು ದಿನ ಅಂತೇಳಿ ಹಿಂಗೆ ಇರೋಕ್ಕಾಗುತ್ತೆ, ನಾವು ಮನೆ ಮೇಲೆ ಮನೆಗಿನೇ ಕಟ್ಟಬೇಕು ಅಂತಿದೀವಿ ಅಲ್ಲ, ಆ ಸೂಜಿನೇ ಹಂಗ ಅಂತ ದೊಡ್ಡ ಮನೆ ಕಟ್ಟಿರ್ಬೇಕಾದ್ರೆ ನಾವು ಮನೆ ಕಟ್ಟಿದ್ರೆ ನಮ್ಗೆ ಅವಮಾನ ಆಗುತ್ತೆ ಅಂತ ಹೇಳಿ ನಿಮ್ಮ ಅಮ್ಮನ ಕೇಳು. ನಿಮ್ಮ ಅಮ್ಮಯ್ಯ ನಿಮ್ಮ ಅಪ್ಪ ಇಂತ ದುಡ್ಡು ಇಸ್ಕೊಂಡು ಕೊಟ್ಟೇ ಕೊಡುತ್ತೆ. ಹಾ ಯಾಕೆ ಅಂದ್ರೆ ಆ ದೇವಮ್ಮನ ಮೇಲೆ ಸಿಟ್ಟಿಗಾದ್ರೂ ಕೊಡ್ಸೇ ಕೊಡ್ಸುತ್ತೆ ನಿಮ್ಮ ಅಮ್ಮಯ್ಯ. ಹ್ಮ್ ದುಡ್ಡು ಇಸ್ಕೊಂಡು ಒಂದಿಟ್ಟು ದೊಡ್ಡದಾಗೆ ಪಾಯ ಹಾಕು ಸುಮ್ಮನೆ, ಯಾಕೆ ನಿಮ್ಮ ಅತ್ತೆ ಮಾತು ಕೇಳ್ಕೊಂಡು ಚ ಸಣ್ಣ ಕಟ್ತೀಯ? ಹಾ ಅಲ್ವಾ? ಎಂದಾದ್ರೂ ಒಂದ್ ದಿವಸ ನಿನಗೆ ಆಸ್ತಿ ಭಾಗ ಬಂದೇ ಬರುತ್ತಲ್ಲ, ಅವಾಗ ದುಡ್ಡು ಬೇಕಂದ್ರೆ ಅವಾಗ ನೀನು ವಾಪಸ್ ಕೊಡುವಂತೆ, ಇಲ್ಲ ಜಮೀನೆ ಒಂದಿಷ್ಟು ನಿಮ್ಮ ಅಣ್ಣಯ್ಯಗೋ ಆ ಕೊಡುವಂತೆ. ಹೆಂಗುನು ಪದ್ದು ಇದ್ದಾಳೆ, ಪದ್ದು ಭಾಗನ ಯಾರಿಗೆ ಕೊಡ್ತಾರೆ? ಅಯ್ಯೋ ಪದ್ದು ಬಿಡು, ಅವಳ ಮದುವೆ ಆಗಿಲ್ವಲ್ಲ, ಇನ್ನೇನು ಅಲ್ಲೇ ನಮ್ಮ ಅಪ್ಪ ಅಮ್ಮನ ಜೊತೆಗೆ ನಮ್ಮ ಅಣ್ಣಯ್ಯರ ಜೊತೆಗೆ ಇರ್ತಾಳೆ ಅನ್ನು. ನನ್ನ ಭಾಗ ನನಗೆ ಬರುತ್ತೆ, ನಮ್ಮ ಅಣ್ಣಗೆ ಅರ್ಧ ನನಗೆ ಅರ್ಧನ. ಹ್ಮ್ ಹ್ಮ್ ನೋಡೋಣ, ಯಾವತ್ತಾದ್ರೂ ಊರಿಗೆ ಹೋದಾಗ ನಾ ಅಮ್ಮನ ವಿಚಾರಿಸ್ತೀನಿ ಅದಲ್ಲಿ. ಹಾ, ಹಿಂಗೆ ಮನೆ ಕಟ್ಟಬೇಕು ಅಂತಿದ್ದೀನಿ ಕಣಮ್ಮ, ದುಡ್ಡು ಬೇಕು ಹಿಂಗೆ. ನಮ್ಮ ಅತ್ತೆ ನನ್ನ ಗಂಡ ಹಿಂಗಂತಾರೆ, ದುಡ್ಡಿಲ್ಲದೆ ಹೆಂಗೆ ಮನೆ ಕಟ್ತೀಯಾ, ದೊಡ್ಡ ಮನೆ ಹೆಂಗೆ ಕಟ್ತೀಯಾ ಅಂತಾನ, ಸಣ್ಣ ಮನೆ ಕಟ್ಟು ಅಂತ ಹೇಳ್ತಿದ್ದಾರೆ. ಏನು ಮಾಡೋದು ಅಂತ ನೋಡೋಣ, ನಮ್ಮ ಅಮ್ಮ ಕೇಳ್ತೀನಿ, ನಮ್ಮ ಏನು ಹೇಳುತ್ತೆ ಅಂತನ ನೋಡ್ಕೊಂಡು ಆಮೇಲೆ ಮುಂದಿನ ನಿರ್ಧಾರ. ಹಾಂ, ನನ್ನ ಗಂಡ ಈಟತ್ತಾದ್ರೂ ಬರಲಿಲ್ಲಪ್ಪ, ಪತ್ರ ತಾಂಬತ್ತೀನಿ ಅಂತ ಹೋದ ನಾನು. ಆ ಜಮೀನ್ ಬಗ್ಗೆ ಎಲ್ಲ ನಾನು ನನ್ನ ಹೆಸ್ರಿಗೆ ಮಾಡಿಸಿ ಅದು ಸರಿಯಾಗೈತಾ ಇಲ್ವಾ ಅಂತ ನಾನು ನೋಡ್ಕೊಂಡು ಬೆಂಗಳೂರಿಗೆ ಹೋಗೋಣ ಅಂತನ ಹೊರಟಿದ್ದೆ. ಎಷ್ಟೊತ್ತಿಗೆ ಬರ್ತಾರೋ ಗಿರೀಶ? ಹಾಂ, ನಾವು ಹೋಗ್ಬೋದಾಗಿತ್ತಮ್ಮ, ಬಂದ್ಮೇಲೆ ಹೋಗಿ ಬಂದು ನೋಡ್ಕೋಬೋದಾಗಿತ್ತು. ತಿರ್ಗಾ ಮೇಲೆ ಸಾಯಂಕಾಲ ಬರೋದಕ್ಕೆ ಕತ್ಲಾಗುತ್ತೆ. ಬಂದೇ ಬಿಟ್ರಲ್ಲ ರೀ. ಆಯ್ತಾ ಪತ್ರ ಎಲ್ಲ ರೆಡಿ ಆಯ್ತಾ, ಸರಿಯಾಗಿದ್ಯಾ ಎಲ್ಲನ?
ಹೌದು ನೇತ್ರ, ಹಾಂ ಎಲ್ಲ ರೆಡಿಯಾಗಿದೆ, ಪತ್ರನೂ ರೆಡಿಯಾಗಿದೆ, ಆ ಜಾಗ ನಿನ್ನ ಹೆಸರಿಗೆ ಐತೆ. ಹಾಂ, ಅದು ಎಷ್ಟು ಎರಡು ಕುಂಟೆನೋ ಏನೋ ಜಾಗ ಬರುತ್ತೆ ಅಲ್ಲಿ ಅಲ್ಲಿರೋದು.
ಹೌದಾ, ಹೆಂಗೋ ಮನೆ ಕಟ್ಕೊಂಡು ಮನೆ ಮುಂದೆ ಸ್ವಲ್ಪ ಜಾಗನೂ ಮಾಡ್ಕೋಬೋದು. ಯಾತನ ಎಮ್ಮೆ ದನ ಕುರಿ ಯಾತನ ಕಟ್ಕೊಂಬಕ್ಕೂ, ಯಾತ ಒಂದ್ ಚಪ್ರ ಗಿಪ್ರ ಹಾಕಮಕ್ಕೂ ಜಾಗ ಆಗುತ್ತೆ ತಾಳ್ರಿ. ಹಾ
ಹೌದು, ತಗ ಪತ್ರ ನೋಡು.
ಹಬ್ಬ ಅಂತೂ ಇಂತೂ ಆ ಜಾಗ ನನ್ನ ಹೆಸ್ರಿಗೆ ಆಯ್ತಲ್ಲ. ಹ್ಮ್, ಇನ್ಮೇಲೆ ಏನಿದ್ರು ಯಾರನ್ನಾದ್ರೂ ಕರ್ಸ್ಬಿಟ್ಟು ಒಂದು ಪ್ಲಾನ್ ಹಾಕಿ ಯಾವ ಕಡೆ ಬಾತ್ರೂಮು, ಬಚ್ಚಲು, ಆಮೇಲೆ ಅಡುಗೆ ಮನೆ ಅಂತ ಹೇಳ್ಬಿಟ್ಟು ವಾಸ್ತುದನ್ನ ಕರ್ಸ್ಬಿಟ್ಟು ಎಲ್ಲನ ಹ್ಮ್ ಪಾಯ ಹಾಕ್ಬಿಡೋಣ ಕಣ್ರಿ ಯಾವತ್ತಾದ್ರೂ ಒಂದ್ ದಿವಸ.
ಅಲ್ಲ ನೇತ್ರ, ಈಗ ನೋಡಿದ್ರೆ ಉಪ್ಪಿನಕಾಯಿ ಆರ್ಡರ್ ಬೇರೆ ಸಿಕ್ಕಿಲ್ಲ. ಹಾಂ, ಅದು ಅಲ್ಲದೆ ಈಗ ಅಲ್ಪ ಸ್ವಲ್ಪ ದುಡ್ಡೈತೆ, ಅದರಲ್ಲಿ ಪಾಯ ಹಾಕ್ಬೋದು. ಆಮೇಲೆ ಪಾಯ ಆದಮೇಲೆ ಮನೆ ಕಟ್ಟಕ್ಕೆ ಆಗದಿದ್ರೆ ಏನು ಮಾಡೋದು? ಹಾಂ, ಮೊದಲು ದುಡ್ಡು ಹೊಂಚ್ಕೋಬೇಕಲ್ವಾ? ಎಲ್ಲ ಸಾಲ ಮಾಡಿನೇ ಕಟ್ಟಕ್ಕಾಗಲ್ಲ ತಾನೇ? ಹಾಂ,
ಅಯ್ಯೋ ಗಿರೀಶ, ನೀನ್ ಯಾಕಪ್ಪ ಚಿಂತೆ ಮಾಡ್ತೀಯಾ? ನಮ್ ನೇತ್ರ ಇಲ್ವಾ, ನೇತ್ರ ರಪ್ಪ ಇಲ್ವಾ? ಸಾವುಕಾರ ಸಿದ್ದಪ್ಪರು ಕೊಡ್ತಾರೆ ಬಿಡು. ನೀನು ಸಾವುಕಾರ ಸಿದ್ದಪ್ಪರು ಅಳಿಯಾಗಿ ದುಡ್ಡಿಗೆ ಯೋಚನೆ ಮಾಡ್ತೀಯಲ್ಲ. ಹಾ, ಏನು ತಲೆ ಕೆಡಿಸ್ಕೋಬೇಡ, ನೇತ್ರ ಎಲ್ಲ ಉಸ್ತುವಾರಿ ನೋಡ್ಕಂತಾಳೆ. ನೀವೇನಿದ್ರು ಸಹಾಯ ಮಾಡ್ರಿ ಅಷ್ಟೇನೆ. ಹಾ, ನೇತ್ರ ಹಿಡ್ದ ಕೆಲ್ಸನ ಬಿಡು ಅಂತಾಳೆ ಅಲ್ಲ. ನಾವಿವಾಗ ಸ್ವಲ್ಪ ಬೆಂಗಳೂರಿಗೆ ಹೋಗಿ ಬರ್ಬೇಕು. ಹಾ, ಉಪ್ಪಿನಕಾಯಿ ಆರ್ಡರ್ ತಗೊಂಬರಕ್ಕೆ. ಹಾ
ಮತ್ತೆ ಅವರು ಉಪ್ಪಿನಕಾಯಿ ಆರ್ಡರ್ ಕೊಡಲ್ಲ ಈ ತಿಂಗಳು ಅಂತ ಹೇಳಿದ್ರು ಅಂತಂದೆ, ತಿರುಗಿ ಯಾಕೆ ಇವಾಗ ಬೆಂಗಳೂರಿಗೆ ಹೋಗ್ಬೇಕು? ಹಾಂ,
ಅಯ್ಯೋ, ಅವ್ರು ಒಂದ್ ಫ್ಯಾಕ್ಟ್ರಿ ಕೊಡಿಲ್ಲ ಅಂದ್ರೆ ಇನ್ನೊಬ್ರು ಯಾರು ಇರಲ್ವಾ? ಅವ್ರಿಗೆ ಟಕ್ಕರ್ ಕೊಡೋ ಅಂತವ್ರು ಇದ್ದೇ ಇರ್ತಾರೆ. ಅಲ್ಲಿ ಹೋಗಿ ವಿಚಾರಿಸಿದ್ರೆ ಗೊತ್ತಾಗುತ್ತೆ. ಅದಕ್ಕೇನೆ ಅವ್ರ ಹತ್ರ ಹೋಗ್ಬಿಟ್ಟು ನಾವು ಆರ್ಡರ್ ತಗೊಳ್ಳೋಣ ಅಂತಾನ. ಹಾ, ನಮಗೆ ಆರ್ಡರ್ ಕೊಡಲ್ಲ ಅಂತಾನೆ ಅವಯ್ಯ. ಹಾ, ನೋಡ್ದ ನಾವು ಎಷ್ಟು ನೀಟಾಗಿ ಎರಡೆರಡು ಸಲನ ಚೆಕ್ ಮಾಡಿ ಟೈಮ್ ಆದ್ರೂ ಆಗ್ಲಿ ಅಂತನ ಎಷ್ಟು ಕ್ವಾಲಿಟಿ ಕೊಡ್ಬೇಕು ಅಂತನ ಪ್ರಯತ್ನ ಪಟ್ಟು ಕೊಟ್ರೆ ಇನ್ನು ನಿಮ್ಗೆ ಡಿಮ್ಯಾಂಡ್ ಇಲ್ಲ, ನಿಮ್ಮ ಉಪ್ಪಿನಕಾಯಿಗೆ ಮುಂದಿನ ತಿಂಗಳು ಕೊಡ್ತೀನಿ, ಆ ತಿಂಗಳು ಕೊಡ್ತೀನಿ ಅಂತ ಹೇಳ್ತಾನೆ. ಹಾ, ನೋಡ್ದ ಎಷ್ಟು ದೌಲತ್ತು. ಅದಕ್ಕೇನೆ ನಾವು ಅವಯ್ಯನಿಗೆ ಸರಿಯಾಗಿ ಪಾಠ ಕಲಿಸ್ಬೇಕು ಅಂತನ ಯಾರಾದ್ರೂ ಇದ್ದೇ ಇರ್ತಾರೆ. ಅವನು ಅವನದೊಂದೇನ ಉಪ್ಪಿನಕಾಯಿ ಫ್ಯಾಕ್ಟ್ರಿ ಇರೋದು? ಹಾ,
ಅಲ್ಲ, ಯಾರು ಅಂತ ಹುಡ್ಕೊಂಡು ಹೋಗ್ತೀರಾ? ನಿಮ್ಗೆ ಏನು ಗೊತ್ತು ಅದ್ರ ಬಗ್ಗೆ, ವ್ಯವಹಾರದ ಬಗ್ಗೆ? ಹಾಂ, ಫ್ಯಾಕ್ಟರಿ ಅವ್ರು ಯಾರು ಏನೇನೋ ಕಾಂಪಿಟೇಷನ್ ಮಾಡ್ಕೊಂತಾರೆ, ಅದಕ್ಕೆ ನೀವು ಹೋಗಿ ಏನು ಮಾಡೋಕ್ಕಾಗಲ್ಲ. ಸುಮ್ಮನೆ ಅಲ್ಲಿ ಹೋಗಿ ಕಷ್ಟ ಅನುಭವಿಸ್ತೀರಾ. ಹಾಂ, ಅಲ್ಲ ನಮ್ಮಂಥ ಹಳ್ಳಿ ಜನಗಳೆಲ್ಲನ ಅಂತ ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳಿಗೆ ಇದು ಮಾಡೋಕ್ಕಾಗುತ್ತಾ? ಹಾಂ, ಸುಮ್ಮನೆ ಇರ್ರಿ ಇಲ್ಲೇನೆ.
ಏನು ಅನುಮಾನ ಪಡಕ್ ಹೋಗ್ಬೇಡಿ, ನೀವು ಸುಮ್ಮನೆ ಇರ್ರಿ. ಹಾ, ನಾನು ಈ ಪತ್ರನ ಒಳಗಿಟ್ಟು ಬರ್ತೀನಿ ಬೀರ್ನಕ್ಕೆ, ನಾವು ಹೋಗಿ ಬರ್ತೀವಿ. ಹಾ, ನೀವು ಎಲ್ಲನ ಕೆಲ್ಸಕ್ಕೆ ಹೋಗೋದಾದ್ರೆ ಟ್ಯಾಕ್ಟ್ರಿ ತಗೊಂಡು ಹೋಗ್ರಿ. ಅತ್ತೆ ಎಲ್ಲೋಯ್ತು? ಆ ಹುಡುಗನ್ ಕರ್ಕೊಂಡು ಹೋಯ್ತಪ್ಪ ಎಲ್ಗನ.
ಬತ್ತೈತೆ ಬಿಡು, ನೀವು ಹೋಗ್ರಿ. ತಿರ್ಗಾ ಆಮೇಲೆ ಅವ್ರು ಬಂದರೆ ನಾವು ಬರ್ತೀವಿ ಅಂತ ಅಳ್ತಾರೆ ಇಬ್ರು. ನೀನು ಪತ್ರ ಇಕ್ ಬರಗು ಮೊದ್ಲೋಗಿ.
ಏನು ಗೌರಿ ಅಕ್ಕ, ಏನು ಸಮಾಚಾರ? ಚಂದ್ರಣ್ಣ ಚೆನ್ನಾಗಿದ್ದಾರಾ? ಹೆಂಗ ಅವರು ಹೊಲ್ದಾಗೆ ಬೆಳೆ ಹಾಕೊಂಡು ಚೆನ್ನಾಗೇ ದುಡಿತಾರಲ್ವೇ?
ಏನ್ ದುಡಿಯೋದ ಗಿರೀಶ? ಅಯ್ಯೋ, ಹೊಲ್ದಾಗ ಎಷ್ಟು ಬರುತ್ತೆ ಹೇಳು? ಹಾ, ನಾವು ಉಪ್ಪಿನಕಾಯಿ ದುಡ್ದು ದುಡಿಯಾಗ ಉಪ್ಪಿನಕಾಯಿ ಆರ್ಡರ್ ಸಿಕ್ಕಿದ್ರೆ ಅವ್ರಿಗಿನ್ನ ಡಬ್ಬಲ್ ದುಡಿತಾ ಇದ್ದೆ. ಏನ್ ಮಾಡ್ತೀಯ, ಆರ್ಡರ್ ಸಿಗದೆ ಇರೋದಕ್ಕೆ ಸರಿಯಾಗೈತೆ. ಹ್ಮ್ ನಾವು ಈ ತಿಂಗಳು ಜಾಸ್ತಿ ಆರ್ಡರ್ ಕೊಡ್ತಾರೆ, ಜಾಸ್ತಿ ದುಡ್ಡು ಬರುತ್ತೆ ಅಂತ ಏನೇನೋ ಅಂದ್ಕೊಂಡಿದ್ವಿ. ಆದ್ರೆ ಅವನ ಯಾವನ ಉಪ್ಪಿನಕಾಯಿ ಫ್ಯಾಕ್ಟ್ರಿನೋ ಈ ಸರಿ ನನಗೆ ನಮಗೆ ಆರ್ಡರ್ನೇ ಕೊಡ್ಲಿಲ್ಲ ನೋಡು. ಹಾ, ಏನ್ ಮಾಡೋದು? ಸರಿ ನಡಿ ಗೌರಿ, ಹೋಗೋಣ. ಹಾ ರೀ, ನಾವು ಬರ್ತೀವಿ. ಮನೆ ಕಡೆ ಹುಷಾರು, ಮಕ್ಕಳು ನೋಡ್ಕೊಳ್ರಿ, ಬರ್ತೀನಿ.
ಸರಿ ಆಯ್ತು ನೇತ್ರ, ಹೋಗಿ ಬರ್ರಿ.
ಅನ್ನ ಸಾರು ಮುದ್ದೆ ಎಲ್ಲ ಮಾಡಿದೀನಿ, ಮಧ್ಯಾಹ್ನಕ್ಕೆ ಊಟ ಮಾಡ್ರಿ. ಎಲ್ಲ ಕೆಲ್ಸಕ್ಕೆ ಹೋಗಲ್ವೇ ನೀವು ಟ್ಯಾಕ್ಸಿ ತಗೊಂಡು?
ಇವತ್ತೆಲ್ಲೂ ಹೋಗಲ್ಲ, ಮಂತಾಗಿರ್ತೀನಿ. ಯಾರೂ ಕೆಲಸ ಕೇಳಿಲ್ಲ, ಮಂತಾಗಿರ್ತೀನಿ. ನೀನು ಹೋಗ್ಬಾ.
ಸರಿ ಆಯ್ತು, ಬರ್ತೀನಿ, ಹುಷಾರು.
ನೀವು ಹುಷಾರು, ಬೆಂಗಳೂರಿಗೆ ಹೋಗ್ತಾ ಇದ್ದೀರಾ, ಅಲ್ಲಿ ಯಾರು ಕೊಟ್ಟು ಆಮೇಲೆ ಜಗಳ ಗಿಗಳ ಮಾಡ್ಕೊಂಡಿರ.
ಓ, ಹಂಗೆಲ್ಲ ಏನಾಗಲ್ಲ, ಬತ್ತಿ ಬತ್ತಿ, ಬಾಯ್.
ಏನೋಪ್ಪ ನಮ್ಮ ನೇತ್ರ ಅದೇನೋ ಮಾಡಕ್ಕೆ ಹೋಗಿ ಏನೇನೋ ಆಗುತ್ತೆ. ಅವರೇ ಕೊಡೋರು ಮುಂದಿನ ತಿಂಗಳು ಕೊಡ್ತೀವಿ ಅಂತ ಹೇಳಿದ್ರು ತಾನೇ ಆರ್ಡ್ರನ್ನ. ಇದೊಂದು ತಿಂಗಳು ಎಲ್ಲಾದರೂ ಇಲ್ಲೇನೆ ಫ್ಯಾ ಮದುವೆಗಳಿಗೂ ಆಮೇಲೆ ಹೋಟ್ಲುಗಳಿಗೂ ಅಂಗಡಿಗಳಿಗೂ ಕೊಟ್ಟಿದ್ರೆ ಆಗೋದು. ಹ್ಞೂ ಸುಮ್ಮನೆ ಅತ್ಯಾಸೆ ಬಿದ್ದು ಏನಾನ ಹೆಚ್ಚು ಕಮ್ಮಿ ಆದರೆ ಅಲ್ಲಿ ಯಾರು ಅಂತನೂ ಗೊತ್ತಿಲ್ಲ. ಹಾಂ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.